ನಮ್ಮಲ್ಲಿ ಒಂದು ಮಾತಿದೆ, ತಮಾಷೆ ಮಾಡೋಕ್ಕೆ ಹೋಗಿ ಅಮಾವಾಸ್ಯೆ ಆಗೋಯ್ತು ಅಂತ. ಎಣ್ಣೆ ಹೊಡೆತದಲ್ಲಿ ಮಗ ಒಬ್ಬ ತಾಯಿ ಮುಂದೆ ತಮಾಷೆ ಮಾಡೋಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಯಾವ ಸಂದರ್ಭದಲ್ಲಿ ತಮಾಷೆ ಮಾಡಬೇಕು, ಯಾವ ವಿಚಾರದಲ್ಲಿ ತಮಾಷೆ ಮಾಡಬೇಕು ಅನ್ನುವಂತಹ ಪರಿಜ್ಞಾನ, ಯಥಾಮತಿ ಪರಿಜ್ಞಾನ ಮನುಷ್ಯನಿಗೆ ಇರಬೇಕು. ಸ್ವಲ್ಪ ವಿಪರೀತ ಕುಡಿತಾ ಇದ್ನಲ್ಲ, ಕುಡ್ದಾಗೆಲ್ಲ ತಾಯಿ ಹತ್ರಕ್ಕೆ ಹೋಗಿ ಸಾವಿನ ವಿಚಾರದ ಬಗ್ಗೆ ತಮಾಷೆ ಮಾಡೋದು. ನಾನು ಸತ್ಬಿಡ್ತೀನಿ, ನಾನು ಸತ್ಬಿಡ್ತೀನಿ, ಲೋ ವಿಜಯಕುಮಾರ, ವಿಜಯ, ನಿನಗೆ ಮದುವೆ ಮಾಡ್ಬೇಕಣ್ಲಾ ಅಂತ ತಾಯಿ ಏನಾದರೂ ಹೇಳಿದ್ರೆ, ನೀನು ನನ್ನ ಮದುವೆ ಮಾಡಿದರೆ ನಾನು ಹೇಳಕ್ಕೆ ಸತ್ಬಿಡ್ತೀನಿ, ನಾನು ವಿಷ ಕುಡಿದು ಸತ್ಬಿಡ್ತೀನಿ, ನಾನು ಅದು ಮಾಡಿಬಿಡ್ತೀನಿ, ಇದು ಮಾಡಿಬಿಡ್ತೀನಿ ಅಂತ ಹೆದರ್ಸೋನು. ಅತಿಯಾದ ತಮಾಷೆ ಅಮಾಸೆ ಆಗ್ಬಿಡುತ್ತೆ ಅಂತ ಹಾಗೆ ನೇಳು ಹಾಕೋತೀನಿ ಅಂತ ತಮಾಷೆ ಮಾಡೋಕ್ಕೆ ಹೋದವನು ನಿಜವಾಗಲೂ ನೇಳು ಹಾಕ್ಕೊಂಡೇ ಬಿಟ್ಟ, ಪ್ರಾಣ ಪಕ್ಷಿ ಹಾರಿನೇ ಹೋಯಿತು. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ನಮ್ಮಲ್ಲಿ ಒಂದು ಮಾತಿದೆ, ತಮಾಷೆ ಮಾಡೋಕ್ಕೆ ಹೋಗಿ ಅಮಾವಾಸ್ಯೆ ಆಗೋಯ್ತು ಅಂತ. ಅಂದರೆ ಯಾವುದೇ ವಿಚಾರ ಆಗಲಿ ಅದಕ್ಕೆ ಸಂಬಂಧಪಟ್ಟಂತಹ ತಮಾಷೆಯನ್ನು ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು. ಅತಿಯಾಗಿ ಏನಾದರೂ ತಮಾಷೆ ಮಾಡಿದರೆ ಅದು ನಮ್ಮ ಪ್ರಾಣಕ್ಕೆ ಅಪಾಯ ಅನ್ನೋದು ಒಂದು ಸ್ವಲ್ಪ ನಮಗೆ ಯಾವಾಗಲೂ ಅರಿವಿರಬೇಕು, ನಮ್ಮ ಅರಿವಿಗೆ ಬರಬೇಕು. ಎಣ್ಣೆ ಹೊಡೆತದಲ್ಲಿ ಮಗ ಒಬ್ಬ ತಾಯಿ ಮುಂದೆ ತಮಾಷೆ ಮಾಡೋಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಏನು ಫೋಟೋದಲ್ಲಿ ನೋಡ್ತಾ ಇದ್ರಲ್ಲ, ಇವನ ಹೆಸರು ವಿಜಯ್ ಕುಮಾರ ಅಂತ. ಬೆಂಗಳೂರಿನ ನೆಲಮಂಗಲದ ರೋಹಿತ್ ನಗರ ಅನ್ನುವಂತಹ ಒಂದು ಏರಿಯಾದ ನಿವಾಸಿ. ವೃತ್ತಿಯಲ್ಲಿ ಎಲೆಕ್ಟ್ರಿಷಿಯನ್, ಬಹಳ ಅದ್ಭುತವಾದಂತಹ ವ್ಯಕ್ತಿ, ಆಯಿತಾ. ಒಳ್ಳೆ ಎಲೆಕ್ಟ್ರಿಷಿಯನ್ ಅಂತ ಹೆಸರು ಮಾಡ್ಕೊಂಡಿದ್ದ ಊರಲ್ಲಿ. ಅದ್ರ ಜೊತೆಗೆ ಭಾಳ ಜಾಲಿ ಮನುಷ್ಯ, ಎಂಜಾಯ್ ಮಾಡ್ತಾ ನಗ್ನಗ್ತಾ, ಎಲ್ಲರ ಮೇಲೆ ಸೆಟೈರ್ಗಳನ್ನು ಹಾಕ್ತಾ, ಪಂಚ್ಗಳನ್ನು ಹಾಕ್ತಾ, ಎಲ್ಲರನ್ನು ಕಾಡಿಸ್ತಾ, ಎಲ್ಲರನ್ನು ನಗಿಸ್ತಾ, ತಾನೂ ನಗ್ತಾ, ಆಯಿತಾ, ಆರಾಮಾಗಿದ್ಕೊಂಡಿದ್ದ. ಅದು ಬಹಳ ಒಳ್ಳೆ ಹ್ಯಾಬಿಟ್, ಇಲ್ಲ ಅಂತ ಹೇಳಲ್ಲ. ಆದರೆ ಯಾವ ಸಂದರ್ಭದಲ್ಲಿ ತಮಾಷೆ ಮಾಡಬೇಕು, ಯಾವ ವಿಚಾರದಲ್ಲಿ ತಮಾಷೆ ಮಾಡಬೇಕು ಅನ್ನುವಂತಹ ಪರಿಜ್ಞಾನ, ಯಥಾಮತಿ ಪರಿಜ್ಞಾನ ಮನುಷ್ಯನಿಗೆ ಇರಬೇಕು. ಬೇಡವಾದ ವಿಚಾರದಲ್ಲಿ ಬೇಡವಾದ ಜಾಗದಲ್ಲಿ ತಮಾಷೆ ಮಾಡಿದರೆ ಏನಾಗುತ್ತೆ ಅನ್ನೋದಕ್ಕೆ one of the best example ಈ ಹುಡುಗ, ಈ ವಿಜಯ್ ಕುಮಾರ. ಇವನಿಗೆ 28 ವರ್ಷ ವಯಸ್ಸು. ನಾನು ಆಗಲೇ ಹೇಳಿದ್ನಲ್ಲ, ಬಹಳ ಚೆನ್ನಾಗಿದ್ದ, ಜಾಲಿಯಾಗಿದ್ದ, ಜಾಯಲ್ ಮನುಷ್ಯ, ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದ ಲೈಫ್ನ ಅಂತ. ಆದರೆ ಒಂದು ದುರಭ್ಯಾಸ ಇತ್ತು, ಎಣ್ಣೆ ದುರಭ್ಯಾಸ. ಸಿಕ್ಕಾಪಟ್ಟೆ ಕುಡಿತಾ ಇದ್ದ ಅನ್ನುವಂತಹ ವಿಚಾರಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ತಪ್ಪಲ್ಲ, ಅದು ಅವರವರ ವೈಯಕ್ತಿಕ ವಿಚಾರಗಳು. ಚಟ ಅನ್ನೋದೇನು ಅದು ಅವರವ್ರಿಗೆ ಬಿಟ್ಟದ್ದು. ಅದು ಎಷ್ಟು ಮಾಡಬೇಕು, ಯಾವ ಹಂತದಲ್ಲಿ ಮಾಡಬೇಕು, ಏನು ಲಿಮಿಟ್ಟು, ಆಯಿತಾ, ಅವ್ರ ಫೈನಾನ್ಷಿಯಲ್ ಸ್ಟೇಟಸ್ ಏನು, ಯಾವ ಕಾರಣಕ್ಕೆ ಕುಡಿತದೆ ಅದು ಅವ್ರಿಗೆ ಬಿಟ್ಟದ್ದು. ಆದರೆ ಅದು ಅತಿರೇಕಕ್ಕೆ ಹೋದಾಗ ಏನಾಗುತ್ತೆ ಅಂತಂದರೆ ಅದು ತಮಗೂ ತೊಂದರೆ ಆಗುತ್ತೆ, ಎದುರಿದ್ದವರಿಗೂ ತೊಂದರೆ ಆಗುತ್ತೆ. ಇವನೇನು ಮಾಡ್ತಿದ್ದ, ಸ್ವಲ್ಪ ವಿಪರೀತ ಕುಡಿತಾ ಇದ್ನಲ್ಲ, ಕುಡ್ದಾಗೆಲ್ಲ ತಾಯಿ ಹತ್ರಕ್ಕೆ ಹೋಗಿ ಸಾವಿನ ವಿಚಾರದ ಬಗ್ಗೆ ತಮಾಷೆ ಮಾಡೋದು. ನಾನು ಸತ್ಬಿಡ್ತೀನಿ, ನಾನು ಸತ್ಬಿಡ್ತೀನಿ, ತಾಯಿ ಏನೋ ಹೇಳಬೇಕು ಅಂತ. ಈಗ ತಾಯಿ ಫಾರ್ ಎಕ್ಸಾಂಪಲ್, ಲೋ ವಿಜಯಕುಮಾರ, ವಿಜಯ, ನಿನಗೆ ಮದುವೆ ಮಾಡ್ಬೇಕಣ್ಲಾ ಅಂತ ತಾಯಿ ಏನಾದರೂ ಹೇಳಿದ್ರೆ, ನೀನು ನನ್ನ ಮದುವೆ ಮಾಡಿದರೆ ನಾನು ಹೇಳಕ್ಕೆ ಸತ್ಬಿಡ್ತೀನಿ, ನಾನು ವಿಷ ಕುಡಿದು ಸತ್ಬಿಡ್ತೀನಿ, ನಾನು ಅದು ಮಾಡಿಬಿಡ್ತೀನಿ, ಇದು ಮಾಡಿಬಿಡ್ತೀನಿ ಅಂತ ಹೆದರ್ಸೋನು. ಕುಡಿಬೇಡ ಕಣೋ, ಕುಡಿದ್ರೆ ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ, ಆಯಿತಾ, ನಿನ್ನ ಆರೋಗ್ಯ ಹದಗೆಟ್ಟೋಗುತ್ತೆ, ಕಿಡ್ನಿ ಹಾಳಾಗೋಗುತ್ತೆ ಅಂತ ತಾಯಿ ಏನಾದರೂ ಬುದ್ಧಿವಾದ ಹೇಳಿದರೆ, ನೀನು ಕುಡಿಬೇಡ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ ಅಂದರೆ ಮಾತು ಮಾತಿಗೆ ತಮಾಷೆ ತಮಾಷೆಯಾಗಿಯೇ ನಾನು ಸಾಯ್ತೀನಿ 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 ಅಂತ ಹೇಳೋನು. ಒಂದು 2-3 ಸಲ ಹಿಂಗೆ ಸಾಯೋದಕ್ಕೂ ಕೂಡ ತಮಾಷೆ ತಮಾಷೆಯಾಗಿಯೇ ತಾಯಿ ಕಾಡಿಸ್ಬೇಕು, ಏನೋ ತರಲೆ ಮಾಡಬೇಕು ಅಂತ ಹೇಳಿ ತಮಾಷೆಯಾಗಿಯೇ ಸಾಯೋದಕ್ಕೆ ಹೋಗಿದ್ದಾನೆ. ಮೊನ್ನೆ ಏನಾಗಿದೆ, ನಿನ್ನೆ ತಾಯಿ ಹತ್ರಕ್ಕೆ ಹೋಗಿ ದುಡ್ಡು ಕೇಳಿದ್ದಾನೆ. ದುಡ್ಡು ಕೇಳಿದಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟಿದ್ದಾನೆ, ಕಂಡು ಪೂರ್ತಿ ಕುಡಿದಿದ್ದಾನೆ. ಕುಡಿದು ಅಮ್ಮ ನನಗೆ ಖರ್ಚಿಗೆ ದುಡ್ಡು ಬೇಕು ಅಂತ ಕೇಳಿದ್ದಾನೆ. ತಾಯಿ ಬಾಯಿ ಬಂದಂಗೆ ಬೈದಿದ್ದಾಳೆ, ನನ್ನ ಮಗನೇ ದುಡಿದಿದ್ದೆಲ್ಲ ಕುಡಿದು ಹಾಳು ಮಾಡ್ತೀಯಾ, ನಿನಗೆ ಯಾಕೋ ಕೊಡ್ಬೇಕು ದುಡ್ಡನ್ನ, ದುಡ್ಡು ಕೊಡಲ್ಲ ಹೋಗು ಅಂತ. ಎಲ್ಲ ಅಪ್ಪ ಅಮ್ಮಂದ್ರು ಬೈತಾರಲ್ಲ, ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡು ಹಾಳು ಮಾಡಿದರೆ ಯಾವ ಮಕ್ಕಳಿಗೆ ತಾನೇ ತಂದೆ ತಾಯಿ ಬೈಯಲ್ಲ. ಪಾಪ ಆ ತಾಯಿ ಬೈದಿದ್ದಾಳೆ, ಹಾಂ ದುಡ್ಡು ಕೊಡಲ್ವಾ, ಆಯಿತು ನಾನು ಹೇಳಕ್ಕಂತೀನಿ, ನಾನು ಸಾಯ್ತೀನಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೋಗಿ ರೂಮಲ್ಲಿ ಹಿಂಗೆ ಫ್ಯಾನ್ಗೆ ಏನೋ ಹಾಕಿ ತನ್ನ ಕೊರಳನ್ನು ಅದಕ್ಕೆ ಸಿಗಿಸ್ಕೊಂಡು ಆಗ ಹಾಕ್ಕೊಂಡೇ ಹಾಕ್ಕೊಂಡೇ ಹಾಕ್ಕೊಂಡೆ ಈ ಮಕ್ಕಳಿಗೆಲ್ಲ ನಾವು ಆಟ ಆಡಿಸ್ತೀವಲ್ಲ, ಹಾಗೆ ಹೆದರಿಸ್ತೀವಲ್ಲ ಮಕ್ಕಳಿಗೆಲ್ಲ, ಆ ಥರ ಹಾಕೊಂಡೆ ನೋಡು ಹಾಕೊಂಡೆ ನೋಡು ಅಂತ ಏನೋ ಮಾಡ್ಕೊಳಕ್ಕೆ ಹೋಗಿದ್ದಾನೆ. ಆ ವಿಧಿಯಾಟ ಏನಿತ್ತು ಏನೋ ಗೊತ್ತಿಲ್ಲ, ಆ ಕುರ್ಚಿ ಸ್ಲಿಪ್ಪಾಗಿ ಕೊರಳಿಗೆ ಆ ಹಗ್ಗನೋ ಅಥವಾ ಸೀರೆ ಏನೋ ಹಾಕ್ಕೊಂಡಿದ್ನಲ್ಲ ಅದು ಬಿಗಿದು ಕ್ಷಣ ಮಾತ್ರದಲ್ಲಿ ಅವ್ನ ಪ್ರಾಣ ಪಕ್ಷಿ ಹಾರೋಗ್ಬಿಡ್ತು. ತಮಾಷೆ ಮಾಡೋಕೆ ಹೋಗಿದ್ದ, ನೇಳು ಹಾಕೊಳ್ತೀನಿ ಅಂತ ತಾಯಿಗೆ ಸುಮ್ಮನೆ ತಮಾಷೆ ಮಾಡೋಕೆ ಹೋಗಿದ್ದ. ಆದರೆ ವಿಧಿಯಾಟ ಹೆಂಗಿತ್ತು ನೋಡಿ, ಅವ್ನು ನಿಜವಾಗ್ಲೂ ಕರ್ಕೊಂಡ್ಬಿಡ್ತೆ ಆ ವಿಧಿ. ತಮಾಷೆ ಅಮಾವಾಸ್ಯೆ ಆಗೋಯ್ತು. ನಾನು ಆಗಲೇ ಹೇಳಿದ್ನಲ್ಲ, ಅತಿಯಾದ ತಮಾಷೆ ಅಮಾವಾಸ್ಯೆ ಆಗ್ಬಿಡುತ್ತೆ ಅಂತ. ಹಾಗೆ ನೇಳು ಹಾಕೋತೀನಿ ಅಂತ ತಮಾಷೆ ಮಾಡೋಕೆ ಹೋದವನು ನಿಜವಾಗ್ಲೂ ನೇಳು ಹಾಕ್ಕೊಂಡೇ ಬಿಟ್ಟ, ಪ್ರಾಣ ಪಕ್ಷಿ ಹಾರಿನೇ ಹೋಯ್ತು. ಈಗ ಮದುವೆ ಮಾಡಬೇಕು ಅಂತ ಅವನ ತಾಯಿ ಅವನ ಸಂಬಂಧಿಕರು ಎಷ್ಟು ದೊಡ್ಡ ಕನಸು ಕಂಡಿದ್ರು, ಈಗ ಅವರೆಲ್ಲ ಕಣ್ಣೀರಲ್ಲಿ ಕೈ ತೊಳೆಯುವಂಗಾಗಿದೆ. ಅವ್ರ ತಾಯಿ ಹೇಳ್ತಾ ಇದ್ರು, ಪಾಪ ನಾನು ಎಷ್ಟು ಸಲ ಹೇಳಿದ್ದೀನಿ ಸಾರ್, ಸಾವಿನ ವಿಚಾರದಲ್ಲಿ ತಮಾಷೆ ಮಾಡಬೇಡ, ಸಾವಿನ ವಿಚಾರದಲ್ಲಿ ತಮಾಷೆ ಮಾಡಬೇಡ, ಅದು ಒಳ್ಳೇದಲ್ಲ, ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಹಾಗೆಲ್ಲ ಮಾಡಬೇಡ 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 ಅಂತ ಎಷ್ಟು ಸಲ ಬುದ್ಧಿ ಹೇಳಿದರೂ ಕೂಡ ಇವತ್ತು ಮತ್ತೆ ಅದೇ ಮಾಡ್ದ, ಅದೇ ಒಂದು ಅಭ್ಯಾಸ ಅವನನ್ನು ಕರ್ಕೊಂಡು ಹೋಯಿತು ಅಂತ ಅವನ ತಾಯಿ ಗೊಳೋ ಅಂತ ಅಳ್ತಾ ಇದ್ದಾರೆ ಪಾಪ. ಆದ್ದರಿಂದ ಮನುಷ್ಯ ಜಾಲಿಯಾಗಿರೋದು ತಪ್ಪಲ್ಲ, ತಮಾಷೆಯಿಂದ ಇರೋದು, ನಗನಗುತ್ತಾ ಇರೋದು, ಎಂಜಾಯ್ ಮಾಡ್ತಾ ಲೈಫನ್ನು ಲೀಡ್ ಮಾಡೋದು ದೇವರಾಣೆ ತಪ್ಪಲ್ಲ. ಆದರೆ ಎಲ್ಲಿ ಮಾಡ್ತಾ ಇದ್ದೀವಿ, ಯಾವ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಸ್ವಲ್ಪ ತಲೆಯಲ್ಲಿ ಇರಬೇಕು. ಅದು ತಲೆಯಲ್ಲಿ ಇಲ್ಲದೆ ಯದ್ವಾ ತದ್ವಾ ಈ ಥರ ಮಾಡಿದರೆ ಎಲ್ಲವನ್ನೂ ಲೈಟಾಗಿ ತಗೊಂಡು ಎಲ್ಲವನ್ನೂ ತಮಾಷೆ ಮಾಡ್ತಾ, ಅದರಲ್ಲೂ ಹಡೆದ ತಾಯಿ ಹತ್ರ ಏನು ತಮಾಷೆ ಮಾಡೋ ಅವಶ್ಯಕತೆ ಇತ್ತು ಇವನಿಗೆ? ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದ, ತಾಯಿ ಹತ್ರ ತಮಾಷೆ ಮಾಡುವಂಥದ್ದು ಏನಿತ್ತು? ಅದು ಸಾವಿನ ವಿಚಾರದಲ್ಲಿ ಸಾಯ್ತೀನಿ ಸಾಯ್ತೀನಿ ಅಂತ ತಾಯಿಗೆ ಹೆದರಿಸುವಂಥದ್ದು ಅಥವಾ ತಾಯಿ ಬಗ್ಗೆ ತಾಯಿ ಜೊತೆ ತಮಾಷೆ ಮಾಡುವಂಥ ಅವಶ್ಯಕತೆಯೇ ಇರಲಿಲ್ಲ. ಅದನ್ನು ಮಾಡ್ದ, ಕೊನೆಗೂ ಪ್ರಾಣ ಬಿಟ್ಟ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿರಿ, ಕೆಲ ವಿಚಾರಗಳಲ್ಲಿ ತಮಾಷೆ ಒಳ್ಳೆಯದಲ್ಲ ಅನ್ನುವಂಥದ್ದನ್ನು ಈ ಪ್ರಕರಣದಿಂದ ಕಲಿಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.